ಹಾಯ್ ಎಲ್ಲ ನಮಸ್ತೆ, welcome back to Nammuravisheshagalu. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ವೃಕ್ಷಮಾತೆ ಅಂತ ಕರೆಸ್ಕೊಂತಿರೋ ಸಾಲು ಮರದ ತಿಮ್ಮಕ್ಕ ಅವರ ಒಂದು ಒಂದು ನೆನಪು ಈಗ ನೆನಪಾಗಿ ಉಳಿಯುತ್ತಾ ಇದೆ ಅಷ್ಟೇ, ಅವರು ಇನ್ನಿಲ್ಲ. ಸೊ ಅವರ ಒಂದು ಅವರು ಸಾಲು ಮರದ ವೃಕ್ಷಮಾತೆ ಏನಿದಾರೋ ಮಣ್ಣಲ್ಲಿ ಮಣ್ಣಾಗಿ ಇಂದು ನಮಗೆ ನಮ್ಮೆಲ್ಲರಿಗೂ ಉಸಿರಾಗಿದ್ದಾರೆ. ಸೊ ಅವರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅವರ ಒಂದು ಸಾಧನೆ ಅಪಾರ. ಆ ಒಂದು ಅವರ ಸಾಧನೆ, ಅವರು ಬಂದು ಬೆಳೆದು ಬಂದಂಥ ರೀತಿ, ಅವರು ಈ ಸಾಧನೆ ಯಾವ ರೀತಿ ಮಾಡಿದ್ರು ಅಂತ ಒಂದು ಈ ಇನ್ಫಾರ್ಮೇಷನ್ನ ಇವತ್ತು ನನ್ನ ಫ್ಯಾಮಿಲಿಗೆ ಹಂಚ್ಕೊಳಕ್ಕೆ ನಾನು ಅನ್ ಹಂಚ್ಕೋಬೇಕು ಅನ್ನಿಸ್ತು. ಸೊ ಆದ ಕಾರಣ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಈಗಿನ ಜನ್ರೇಷನ್ ಮಕ್ಕಳಿಗೆ ಮತ್ತು ನಮ್ಮ ಯೂತ್ಸ್ಗೆ ಇದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಆಗುತ್ತೆ. ಅವರ ಒಂದು ಸಾಧನೆ, ಅವರು ಎಲ್ಲರಿಗೂ ಸಹ ಎಲ್ಲರಿಗೂ ಇಂಪ್ರೆಷನ್ ಆಗ್ತಾರೆ. ಸೊ ಆದ ರೀತಿ ಆದ ಕಾರಣ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ವಿ ನೋಡಿ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ಹೋಗ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಏನಾದರೂ ಬೇರೆ ಥರ ನನ್ನ ಒಂದು ವಿಡಿಯೋನಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತ ಏನಾದರೂ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಒಂದು ಚೇಂಜಸ್ ಮಾಡ್ಕೊತೀನಿ. ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಾಲು ಮರದ ತಿಮ್ಮಕ್ಕ ಅವರು ಸುಮಾರು ಒಂಬೈನೂರ ಹನ್ನೊಂದರಲ್ಲಿ ಜನಿಸ್ತಾರೆ. ಇವರು ಗುಬ್ಬಿ ತಾಲೂಕಿನ ತುಮಕೂರು ಜಿಲ್ಲೆಯ ಕರ್ನಾಟಕದಲ್ಲಿ ಜನಿಸ್ತಾರೆ. ಅವರ ಒಂದು ಯಾವುದೇ ತರಹ ವಿದ್ಯಾಭ್ಯಾಸ ಆಗಿರೋದಿಲ್ಲ. ಆ ವಿದ್ಯಾಭ್ಯಾಸ ಆಗದೆ ಮನೆಯ ಕಡೆ ತುಂಬ ಕಷ್ಟದ ವಾತಾವರಣ ಇರುತ್ತೆ. ಸೊ ಆದ್ದರಿಂದ ಅವರು ಸಹ ಒಂದು ಒಂದು ಕ್ರಷರ್ನಲ್ಲಿ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಕೆಲಸ ಮಾಡ್ತಾ ಅವರ ಒಂದು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಮತ್ತು ಅಷ್ಟರಲ್ಲಿ ಅವರ ಒಂದು ಮದುವೆನೂ ಆಗುತ್ತೆ. ಆ ಮದುವೆ ಹುಲಿಕಲ್ಲು, ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಒಂದು ಚಿಕ್ಕಯ್ಯ ಎನ್ನುವವರ ಅವರಿಗೆ ಅವರೊಂದಿಗೆ ವಿವಾಹ ಆದ ನಂತರ ಅವರು ಚಿಕ್ಕಯ್ಯ ಅವರು ದನಗಳನ್ನು ಕಾಯ್ತಾ ಅವರು ಒಂದು ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಇವರು ಇವರಿಗೆ ತುಂಬ ಒಂದು ಮದುವೆಯಾಗಿ ತುಂಬ ವರ್ಷಗಳಾದ್ರೂ ಮಕ್ಕಳಾಗದೆ ಜನಗಳ ನಿಂದನೆಗೆ ಒಳಗೊಂಡು ತುಂಬ ಬೇಜಾರಾದರೂ ಸಹ ಯಾರ ಮಾತಿಗೂ ಕಿವಿ ಕೊಡದೆ ಅವರು ಒಂದು ಒಂದು ಸಾಧನೆ ಮಾಡಬೇಕು ಎಂಬ ಒಂದು ಛಲದಿಂದ ಒಂದು ಏನಂತ ಅಂದರೆ, ಮಕ್ಕಳಿಲ್ಲ ಅಂದರೆ ಏನಾಯಿತು, ನಾವೇನಾದರೂ ಒಂದು ಸಾಧನೆ ಮಾಡಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಾಧನೆ ಮಾಡಲು ಕೈ ಹಾಕ್ತಾರೆ. ನಮ್ಮ ಕಷ್ಟ ಎಷ್ಟೇ ಇರಲಿ, ನಿಮ್ಮ ಕಷ್ಟ ಎಷ್ಟೇ ಇರಲಿ, ನಿಸ್ವಾರ್ಥ ಸೇವೆ ಮತ್ತು ಛಲ ಹೊಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡುವ ಒಂದು ಮಾಡಬಹುದು ಅಂತ ಒಂದು ತೋರಿಸ್ಕೊಟ್ಟು ನಿಲುವೆತ್ತು ನಿದರ್ಶನವಾಗಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಇವರು ಸಾಲು ಮರದ ತಿಮ್ಮಕ್ಕ. ಅವರ ಒಂದು ನಮಗೆಲ್ಲ ನಿದರ್ಶನ ಆಗಿದ್ದಾರೆ ಸಾಲು ಮರದ ತಿಮ್ಮಕ್ಕ ಮತ್ತು ಅವರ ಒಂದು ಪತಿ ಚಿಕ್ಕಯ್ಯ ಅವರು. ತುಂಬ ಈ ಇದೆಲ್ಲ ಮಾಡಬೇಕು ಅಂತಂದರೆ ಅವರ ಒಂದು ಕಷ್ಟ, ಅವರು ಅವರಿಬ್ಬರು ಒಂದು ಕಷ್ಟ ಬಿದ್ದು ಆ ಕಷ್ಟನ ಅವರು ಚಿಕ್ಕಯ್ಯ ಅವರು ಮರಣ ಹೊಂದಿದರೂ ಸಹ ಆ ಕಷ್ಟನ ಅಲ್ಲಿಗೆ ಬಿಡದೆ ಮುಂದುವರೆಸ್ಕೊಂಡು ಆ ಮರಗಳನ್ನು ಸಾಕಿ ಮಕ್ ಕ್ಷಣವಾಗಿ ನಿಂತಿದ್ದಾರೆ. ಈಗ ನಮಗೆ ಮಕ್ಕಳಿಲ್ಲದಿದ್ದರೆ ಏನಾಯಿತು, ಮರಗಳನ್ನೇ ಮಕ್ಕಳಂತೆ ಬೆಳೆಸೋಣ ಬೆಳೆಸೋಣ ಅಂತ ಒಂದು ಮಹಾನ್ ನಿರ್ಧಾರವನ್ನು ಕೈಗೊಂಡು ಅದನ್ನು ಕಾರ್ಯರೂಪಕ್ಕೆ ತಂದು ಅದರಲ್ಲಿ ಒಂದು ಸಾಧನೆಯನ್ನು ತೋರಿದ ಸಾಲು ಮರದ ತಿಮ್ಮಕ್ಕ ಮತ್ತು ಅವರ ಪತಿಯಾದಂತಹ ಚಿಕ್ಕಯ್ಯ ಅವರು ಇವತ್ತು ಇಲ್ಲ, ಅವರು ಸಹ ಮರಣ ಹೊಂದಿದ್ದಾರೆ. ಆದರೆ ಅವರು ಮರಣ ಹೊಂದಿದ ನಂತರವೂ ಸಹ ನಮ್ಮ ಸಾಲು ಮರದ ತಿಮ್ಮಕ್ಕನವರು ಆ ಒಂದು ಕಾರ್ಯನ ಬಿಡದೆ ಆ ಒಂದು ಅವರ ಮಾರ್ಗದರ್ಶನದಲ್ಲಿ, ಗಂಡನ ಮಾರ್ಗ ಮಾರ್ಗದರ್ಶನದಲ್ಲಿ ಮುಂದುವರೆದು ಆ ಒಂದು ಕೈಗೊಂಡಂತಹ ಕಾರ್ಯವನ್ನು ಬಿಡದೆ ಸಾಧನೆ ರೂಪದಲ್ಲಿ ಮಾಡಿ ಇವತ್ತು ಸಾಲು ಮರದ ತಿಮ್ಮಕ್ಕ ಎಂದು ದೇಶಾದ್ಯಂತ ಹೆಸರನ್ನು ಮಾಡಿ ಅವರು ಮತ್ತು ಹಲವಾರು ಪ್ರಶಸ್ತಿಗಳನ್ನು ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಆ ಪ್ರಶಸ್ತಿಗಳು ಯಾವ್ಯಾವು ಅಂತ ನಾನು ಇವತ್ತು ಹೇಳ್ತೀನಿ ಫ್ರೆಂಡ್ಸ್. ಈಗ ಉದ್ದಕ್ಕೂ ಮರಗಳನ್ನು ಬೆಳೆಸಿ ಅವನ್ನು ಬೆಳೆಸಿದರಿಂದ, ಸಾಲಾಗಿ ಬೆಳೆಸಿದರಿಂದ ಸಾಲು ಮರದ ತಿಮ್ಮಕ್ಕ ಎಂದು ಹೆಸರು ಬಂತು ಇವರಿಗೆ. ಅವರು ಸಾಲು ಮರದ ತಿಮ್ಮಕ್ಕ ಮತ್ತು ಚಿಕ್ಕಯ್ಯರವರು ರಾಮನಗರ ಜಿಲ್ಲೆ ಹುಲಿಕಲ್ ಮತ್ತು ಕುದೂರು ಮಧ್ಯೆ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಉದ್ದಕ್ಕೂ ಸಸಿಗಳನ್ನು ನೆಟ್ಟು ಅವನ್ನು ಮರದ ರೂಪದಲ್ಲಿ ಬೆಳೆಸಿ ಅದಕ್ಕೆ ತುಂಬ ಕಷ್ಟಪಟ್ಟು ಅವರು ಒಂದು ನೀರಿನ ವ್ಯವಸ್ಥೆ ಎಲ್ಲ ತುಂಬ ಕಷ್ಟಪಟ್ಟು ಅವರು ಮರಗಳನ್ನು ಬೆಳೆಸಿ ಈ ಈ ಸಾಧನೆ ಮಾಡಿದ್ದಾರೆ. ಸುಮಾರು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ಅವರ ಒಂದು ಜೀವನದಲ್ಲಿ, ಅವರ ಒಂದು ಪೂರ್ತಿ ಜೀವನದಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ಬೆಳೆಸಿದ್ದಾರೆ ಮತ್ತು ಟೋಟಲ್ ಎಂಟು ಸಾವಿರ ಮರಗಳನ್ನು ಬೆಳೆಸಿದ್ದಾರೆ. ಎಂಟು ಸಾವಿರ ಮರಗಳು ಅಂದರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್. ಇವತ್ತು ಅವರ ಉಸಿರು ನಿಂತೋಗಿದ್ರು ಸಹ ನಮ್ಮೆಲ್ಲರಿಗೂ ಉಸಿರಾಗಿದ್ದಾರೆ. ಆ ಉಸಿರು ನಮಗೆ ತುಂಬ, ಆ ಉಸಿರೇ ಈಗ ನಮಗೆ ಇಂಪಾರ್ಟೆಂಟು.
ಅವರು ಇಟ್ಟಂತಹ ಸಸಿಗಳನ್ನು ಜಾನುವಾರುಗಳಿಂದ ರಕ್ಷಿಸಲು ಕಳ್ಳೆ ಮುಳ್ಳು ಎಷ್ಟು ಕಷ್ಟಪಟ್ಟು ಅವಕ್ಕೆ ನೀರು ನೀರನ್ನು ಎರೆಯಲು ತುಂಬ ದೂರದಿಂದ ನೀರನ್ನು ತಂದು ಅವಕ್ಕೆ ಎರೆದು ಆ ನಾಲ್ಕೂವರೆ ಕಿಲೋಮೀಟರು ನಾಲ್ಕೂವರೆ ಕಿಲೋಮೀಟರ್ ರಸ್ತೆಯಲ್ಲಿ ಅಡ್ಡಾಡ್ಕೊಂಡು ಅವಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ನಿಜಕ್ಕೂ ತುಂಬ. ಈ ಎಂಬತ್ತು ವರ್ಷಗಳ ಕಾಲ ಅವುಗಳನ್ನು ಸಾಕಿ ಪ್ರಶಸ್ತಿ ಮತ್ತು ಗೌರವಗಳು ಯಾವ್ಯಾವು ಸಿಕ್ಕಿದ್ದಾವೆ ಅಂತ ಅಂದರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಗೌರವಗಳು ಸಂಧಿಸಿವೆ. ಪದ್ಮಶ್ರೀ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ ಇವರಿಗೆ.
The stars
ಇವರು ರಾಷ್ಟ್ರಪತಿಯವರ ಕೈಯಿಂದ ಪದ್ಮಶ್ರೀ ಅವಾರ್ಡನ್ನು ಪಡೆದಿದ್ದಾರೆ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ ಇವರಿಗೆ. ಪ್ರಿಯದರ್ಶಿನಿ ವೃಕ್ಷಮಿತ್ರೆ ಇದೊಂದು ಅವಾರ್ಡ್ ಸಿಕ್ಕಿದೆ. ಒಬ್ಬ ದತ್ತುಪುತ್ರ ಇದ್ದಾರೆ, ಅವರ ಹೆಸರು ಉಮೇಶ್ ಬುಳುಗೂರು. ಅವರು ಸಹ ಪರಿಸರ ಪ್ರೇಮಿ, ಅವರು ಸಹ ಇದೇ ಥರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಕೊನೆಗೆ ಇವರು ಒಂದು ಸಂದೇಶ ಏನಂತಂದರೆ, ಕೊನೆ ಪಕ್ಷ ಇವತ್ತಿನ ದಿನದಲ್ಲಿ ಪ್ರತಿಯೊಬ್ಬರು ಒಂದೊಂದು ಗಿಡಗಳನ್ನು ನೆಟ್ಟು ಆ ಗಿಡಗಳನ್ನು ತಮ್ಮ ಮಕ್ಕಳಂತೆ ಭಾವಿಸಿ ಅದನ್ನು ಬೆಳೆಸಿ ನಮ್ಮ ಒಂದು ಪರಿಸರವನ್ನು ಚೆನ್ನಾಗಿ ನೋಡ್ಕೋಬೇಕು. ಮುಂದಿನ ಪೀಳಿಗೆಗೆ ಒಂದು ಪರಿಸರವನ್ನು ಅಚ್ಚುಕಟ್ಟಾಗಿ ನೋಡಿಕೊಳ್ಳುವಂತೆ ಒಂದು ನಿದರ್ಶನವನ್ನು ನಮಗೆ ಸಾರುತ್ತಾರೆ. ಮತ್ತು ನಾವು ಅದನ್ನು ಇಷ್ಟೆಲ್ಲ ಮಾಡುತ್ತಾ, ಇಷ್ಟೆಲ್ಲ ಅವರ ಬಗ್ಗೆ ತಿಳ್ಕೊಳ್ತಾ, ಈ ವಿಡಿಯೋ ಯುವಕರಿಗೆ ಮತ್ತು ಮಕ್ಕಳಿಗೆ ಯಾಕೆ ಒಂದು ಇವರ ಒಂದು ಪರಿಚಯ ಬೇಕು ಅಂತಂದರೆ, ಅವರು ಜೀವನದಲ್ಲಿ ತುಂಬ ಕಷ್ಟವಿದ್ದರೂ ಸಹ, ಏನು ಓದದೇ ಇದ್ದರೂ ಸಹ ಒಂದು ಸಾಧನೆ ಮಾಡಿ ತೋರಿಸಿದ್ದಾರೆ ಫ್ರೆಂಡ್ಸ್. ಇವರ ಒಂದು ಸಾಧನೆ ನಮಗೆ ತುಂಬ ಒಂದು ಸ್ಫೂರ್ತಿದಾಯಕ ಸಾಧನೆ ಇದು. ಇವರು ನಮಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಇವರ ಒಂದು ಬಗ್ಗೆ ತಿಳ್ಕೊಳ್ತಾ ನಾವು ಅದೇ ಮಾರ್ಗದಲ್ಲಿ ಅದೇ ರೀತಿ ಒಂದು ಇದೇ ಅಂತ ಇದೇ ಸಾಧನೆ ಅಂತ ಯಾವುದೇ ಬೇರೆ ರಂಗದಲ್ಲಿ ಯಾವುದೇ ರಂಗದಲ್ಲಾದರೂ ಸಾಧನೆ ಮಾಡಬೇಕು. ಸೊ ಸಾಧನೆ ಮಾಡೋ ನಾವು ಹುಟ್ಟಿರೋದೇ ಸಾಧನೆ ಮಾಡೋದಕ್ಕೋಸ್ಕರ ಅಂತ ಭಾವಿಸ್ತಾ ನಾವು ಸಾಧನೆ ಮಾಡಬೇಕು ಅಂತ ಪ್ರತಿದಿನವೂ ನಾವು ಬದುಕಬೇಕು. ಸೊ ಆದ ಕಾರಣ ಇವು ನಾನು ಇವರನ್ನು ಯುವಕರಿಗೆ ಮತ್ತು ಮಕ್ಕಳಿಗೆ ಒಂದು ಸ್ಫೂರ್ತಿದಾಯಕವಾಗಿದ್ದಾರೆ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.